ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಹಂಗನ ತುಂಬ ಲೇಟಾಗಿ ವಿಡಿಯೋ ಮುಖಾಂತರ ನಿಮ್ಮ ಜೋಡಿ ಮಾತಾಡತ್ತೀನಿ ರೀ. ತುಂಬ ದಿನಗಳಾಯಿತು ಯಾವುದೇ ವಿಡಿಯೋನು ಶೇರ್ ಮಾಡಿಲ್ಲ. ಕಾರಣ ಇಷ್ಟ ರೀ, ಮಕ್ಕಳದೆಲ್ಲ ಸ್ಕೂಲ್ ರಜೆ ಇರ್ತಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಮಕ್ಕಳನ್ನ ಓಡಾಡ್ಸೋದು ಟ್ರಿಪ್ ಇರ್ತೈತಿ, ಮತ್ತು ಅಮ್ಮ ಮನೆಗೆ ಅಲ್ಲಿ ಇಲ್ಲಿ ಹೋಗಿದ್ವಿ. ಹಾಗಾಗಿ ಯಾವುದೇ ವಿಡಿಯೋನೂ ಕೂಡ ಮಾಡ್ಕೊಳ್ಳೋಕ್ಕಾಗಿಲ್ಲ, ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ ರೀ. ತುಂಬ ದಿನಗಳ ನಂತರ ನಿಮ್ಮ ಜೋಡಿ ಒಂದು ಒಳ್ಳೆ ರೆಸಿಪಿ ಶೇರ್ ಮಾಡ್ಕೊಳತ್ತೇನೆ ರೀ. Without Cream ಮನೇಲೇ ಹೆಂಗೆ ನಾವು ಐಸ್ ಕ್ರೀಮ್ ಮಾಡೋದು ಅಂತ ಹೇಳಿ ಶೇರ್ ಮಾಡ್ಕೊಳತ್ತೇನೆ ರೀ. ಅದ್ರ ಜೊತೆಗೆ ಹೆಲ್ದಿ ಕೂಡ ಆಗಿರ್ತೈತೆ ರೀ. ಹಾಗಿದ್ರೆ ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಮಾಡೋ ವಿಧಾನ ಹೆಂಗೆ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಪಲ್ಪ್ನ ತೆಗ್ದಿಟ್ಕೊಂಡೇನಿ ರೀ. 3 ಮಾವಿನ ಹಣ್ಣು ತೊಗೊಂಡೇನಿ. ಹಂಗೆ ಒಂದು ಸ್ವಲ್ಪ ಗೋಡಂಬಿ ನೆನೆಸಿಟ್ಕೊಂಡೇನಿ, ಒಂದು ಸ್ವಲ್ಪ ಬಾದಾಮಿನ ಕೂಡ ನೆನೆಸಿ ಸಿಪ್ಪಿ ತೆಗ್ದಿಟ್ಕೊಂಡೇನಿ ರೀ. ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ, ಒಂದು ಬೌಲಷ್ಟು ಬೆಲ್ಲ. ಹಂಗೆ ನಾನು ನಿಮ್ಗೆ ಕ್ರೀಮ್ ಬಳಸಾತಿಲ್ಲ ಅಂತ ಹೇಳಿದೆ. ನಾನಿಲ್ಲಿ ಹಾಲಿನ ಕೆನೆ ತೊಗೊಂಡೇನಿ ರೀ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೇಸರಿ, ಒಂದು 3 ಏಲಕ್ಕಿನ ಕುಟ್ಟಿ ಈ ಥರ ಪುಡಿ ಮಾಡಿ ಇಟ್ಕೊಂಡೇನಿ ಡೆಕೋರೇಷನ್ಗೆ ಮೇಲೆ ಅಂಥೇಳಿ. ಒಂದು ಸ್ವಲ್ಪ ಮ್ಯಾಂಗೋದು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡೇನಿ, ಅದ್ರ ಜೊತೆಗೆ ಸ್ವಲ್ಪ ಕೇಸರಿ ಹಂಗೆ ಟೂಟಿ ಫ್ರೂಟಿನೂ ಕೂಡ ತೊಗೊಂಡೇನಿ ರೀ. ಡ್ರೈ ಫ್ರೂಟ್ಸ್ ಅಂದ್ರೆ ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕದಾಗಿ ತುರಿದು ಇಟ್ಕೊಂಡೇನಿ ರೀ. ಅದ್ರ ಜೊತೆಗೆ ಕರಿ ದ್ರಾಕ್ಷಿ ಮತ್ತು ಗ್ರೀನ್ ದ್ರಾಕ್ಷಿ ಎರಡು ತೊಗೊಂಡೇನಿ ರೀ. ಅದರಲ್ಲಿ ಯಾರಾದರೂ ಒಂದು ತೊಗೊಂಡ್ರೆ ನಿಮಗೆ ಡೆಕೋರೇಷನ್ಗೆ ಏನು ಬೇಕೋ ಅದು ನೀವು ಯೂಸ್ ಮಾಡ್ಕೋಬೋದು ರೀ. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಮಾವಿನ ಹಣ್ಣಿನ ಪಲ್ಪು ಮತ್ತು ಗೋಡಂಬಿ, ಬಾದಾಮಿ ಅದೇನೆಲ್ಲ ನೆನೆಸಿಟ್ಕೊಂಡಿದ್ವಿ ಅದನ್ನೆಲ್ಲ ಹಾಕೊಂಡ್ಬಿಡಣ್ರಿ. ನಾನಿಲ್ಲಿ ಹೆಲ್ದಿಯಾಗಿ ಅಂತಲೇ ಹೇಳಿದೆ, ಅದಕ್ಕೋಸ್ಕರ ನಾನು ಬೆಲ್ಲ ಯೂಸ್ ಮಾಡತ್ತೀನಿ. ಸಕ್ಕರೆ ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ, ಹಾಗಂತ ಸಕ್ಕರೆ ಇಲ್ಲದೆ ನಾವು ಬೆಲ್ಲದಲ್ಲೇ ಎಲ್ಲ ರೆಸಿಪಿನೂ ಕೂಡ ಮಾಡೋಕ್ಕಾಗಂಗಿಲ್ಲ. ಯಾವ್ಯಾವುದೆಲ್ಲ ಬೆಲ್ಲದಾಗ ನಾವು ಮಾಡ್ಕೊಬೋದು ನೋಡ್ರಿ, ಅದನ್ನೆಲ್ಲ ನಾವು ಮಾಡ್ಕೊಂಡು ಬಿಡೋಣ. ಆದಷ್ಟು ಸಕ್ಕರೆನ ಕಡಿಮೆನ ಬಳಸೋಣ ಅಂಥೇಳಿ ನಾನಿಲ್ಲಿ ಇವತ್ತು ಬೆಲ್ಲ ತೊಗೊಂಡೇನ್ರಿ. ಬೆಲ್ಲ ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರ್ತೈತಿ, ಹಾಗೆ ಹೆಲ್ದಿ ಕೂಡ ಇರ್ತೈತಿ. ನಾನಿವತ್ತು ಬಳಸಿರೋದು ಆರ್ಗ್ಯಾನಿಕ್ ಬೆಲ್ಲ. ಇದನ್ನು ನೀವು ಕಣ್ಣು ಮುಚ್ಕೊಂಡು ಬಳಸ್ಬೋದು ರೀ, ಒಂದು ಚೂರು ಕಲ್ಲಿರಂಗಿಲ್ಲ. ಹಂಗೆ ಇದಕ್ಕೆ ಏಲಕ್ಕಿ ಮತ್ತು ಕೇಸರಿ ಹಾಕ್ಕೊಂಡೇನ್ರಿ, ಅದು ಕೂಡ ಆಪ್ಷನಲ್, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಹಂಗೆ ಒಂದು ಬೌಲಷ್ಟು ನಾನು ಹಾಲಿನ ಕೆನೆ ತೊಗೊಂಡೇನ್ರಿ. ನೀವು ಹಾಲಿನ ಕೆನೆ ಬೇಡ ಅಂತಂದ್ರೆ ನೀವು ಫ್ರೆಶ್ ಕ್ರೀಮ್ ಅಂತ ಹೇಳಿ ಸಿಗ್ತೈತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು ರೀ. ಅದನ್ನು ನಾನು ಇವತ್ತು ಸಿಂಪಲ್ಲಾಗಿ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನ ಬಳಸಿ ಹೆಂಗೆ Without Cream ಇಲ್ದನ ಐಸ್ ಕ್ರೀಮ್ನ ಮಾಡ್ಕೋಬೋದು ಅಂಥೇಳಿ ಶೇರ್ ಮಾಡ್ಕೊಳ್ಳೋದನ್ರಿ. ಈಗ ಅದಿಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಡಣ್ರಿ. ಬಾದಾಮಿ ಗೋಡಂಬಿ ಎಲ್ಲ ನೈಸ್ ಆಗಬೇಕು. ಅಲ್ಲಿ ತನಕ ಇದನ್ನು ಒಂದು ರುಬ್ಕೊಂಬಿಡೋಣ, ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ, ಅಂದರೆ ಕ್ಯೂರಿ ರೆಡಿ ಮಾಡ್ಕೊಂಬಿಡೋಣ. ಮೇಲೆ ಡೆಕೋರೇಷನ್ಗೆ ನಾವೇನೆಲ್ಲ ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಬಿಡೋಣ. ಡ್ರೈ ಫ್ರೂಟ್ಸು, ದ್ರಾಕ್ಷಿಗಳು ಮತ್ತು ಅದ್ರ ಜೊತೆಗೆ ಬಾದಾಮಿ, ಗೋಡಂಬಿ ಚಿಕ್ಕದಾಗಿ ತುರಿದಿಟ್ಕೊಂಡಿರೋ ಅಂಥದ್ದು. ಸೊ ಆ ಥರ ಹಾಕಿದರೆ ತಿನ್ನುವಾಗ ಒಂದೊಂದು ಸಿಕ್ಕರೆ ಭಾಳ ರುಚಿ ಅನಿಸ್ತೈತಿ ಅಂಥೇಳಿ ಹಾಕ್ಕೊಂಡ್ರಿ. ನಿಮ್ಗೆ ಏನು ಇಷ್ಟ ಆಕತಿ ನೀವು ಮೇಲೆ ಡೆಕೋರೇಷನ್ಗೆ ಯೂಸ್ ಮಾಡಿರಿ. ಹಂಗೆ ಚಿಕ್ಕ ಚಿಕ್ಕದಾಗಿ ಮ್ಯಾಂಗೋ ಪೀಸಸ್ನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಮೇಲ್ಗಡೆ ಒಂದು ಬಟರ್ ಪೇಪರ್ನ ಹಾಕಿ ಇದನ್ನು 8ರಿಂದ 10 ತಾಸು ಇದನ್ನ ಫ್ರೀಝರ್ ಒಳಗಡೆ ಇಟ್ಕೊಂಬಿಡಣ್ರಿ. ಫ್ರೀಝರ್ ಒಳಗಡೆ 8ರಿಂದ 10 ತಾಸು ಇಟ್ವಿ ಅಂತಂದರೆ ನಮ್ಮದು Without Cream ಹೆಲ್ದಿಯಾಗಿರತಕ್ಕಂಥ home made ice cream ready ಆದ್ರಿ. ನೋಡ್ರಿ, ಈಗ ನಾನು 8ರಿಂದ 10 ತಾಸು ಆದಮೇಲೆ ತೆಗೆದು ನಿಮ್ಮ ಜೋಡಿ ತೋರ್ಸಾತೀನಿ. ಇದನ್ನು ತೆಗೆದ ಮೇಲೆ ನೀವು ಹಂಗನ ಸ್ಪೂನಿಂದ ಎಬ್ಬಕ್ಕೆ ಹೋಗ್ಬೇಡ್ರಿ, ಬರಂಗಿಲ್ಲ ಅದು. ನೋಡ್ರಿ, ಈಗ ಮೇಲ್ಗಡೆ ಯಾಕೆ ಬಟರ್ ಪೇಪರ್ ಹಾಕ್ಬೇಕಂದ್ರೆ ನೀರಿನ ಅಂಶ ಎಲ್ಲ ಬಟರ್ ಪೇಪರ್ ಹೀರ್ಕೆಂತೈತ್ರಿ. ಹಾಗಾಗಿ ಒಂದು ಬಟರ್ ಪೇಪರ್ ಹಾಕ್ರಿ. ಫ್ರಿಜ್ಜಿಂದ ತೆಗೆದ ತಕ್ಷಣ ನಮ್ಗೆ ಇದನ್ನು ಸ್ಪೂನ್ಯಾಗ ತೆಗ್ಯಾಕೆ ಬರಂಗಿಲ್ಲ ರೀ. ಹಾಗಾಗಿ ಇದನ್ನು ಒಂಚೂರು ಹೊತ್ತು ಬಿಡೋಣ. ಒಂಚೂರು ಹೊತ್ತು ಬಿಟ್ಟ ಮೇಲೆ ಇದು ಭಾಳ ಚೆನ್ನಾಗಿನ ಬರ್ತೈತಿ. ಆದ್ರೆ ಇಲ್ಲಿ ನಾನು ಆದ್ರೂ ಸ್ವಲ್ಪ ಬೇಗನ ತೆಗಿಯತ್ತೀನಿ. ಸ್ವಲ್ಪ ಹೊತ್ತು ಅಷ್ಟೇ ಬಿಟ್ಟಿದ್ರಿ ನಾನು, ಯಾಕಂದ್ರೆ ಮಕ್ಕಳದ್ದು ಭಾಳ ಕಾಟ ಆಗ್ಬಿಟ್ಟಿತ್ತು ನನಗೆ ಪಕ್ಕಕ್ಕೆ. ನನಗೆ ಫಸ್ಟ್ ಐಸ್ ಕ್ರೀಮ್ ಹಾಕ್ಕೊಡು, ನನಗೆ ಫಸ್ಟ್ ಐಸ್ ಕ್ರೀಮ್ ಹಾಕ್ಕೊಡು ಅಂಥೇಳಿ ಸಿಕ್ಕಾಪಟ್ಟೆ ಕಾಡ್ಸಕತ್ತಿದ್ರು. ಅದಕ್ಕೆ ಹೆಂಗೆ ಬರ್ತೈತಿ ಹಂಗನ ತೆಗ್ಯಾಕತ್ತೀನಿ. ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ ರೀ. ಇದು ಸ್ವಲ್ಪ ಹೊತ್ತು ಬಿಟ್ಟರೆ ಎಷ್ಟು ಚೆನ್ನಾಗಿ ಬರ್ತೈತಿ ಈ ಐಸ್ ಕ್ರೀಮ್, ಎಷ್ಟು ಲೇಯರ್ ಲೇಯರ್ ಆಗಿ ಬರ್ತೈತಿ ಅದನ್ನು ತೋರಿಸ್ತೀನಿ, ನೀವು ನೋಡ್ರಿ ವಿಡಿಯೋದೊಳಗೆ. ಈಗ ಎಮರ್ಜೆನ್ಸಿ ನನಗೆ ಎರಡೂ ಮಕ್ಕಳು ಸಿಕ್ಕಾಪಟ್ಟೆ ಕ್ವಾಟ್ಲಿ ಕೊಡತ್ತಾರ್ರಿ. ಫಸ್ಟ್ ನನಗೆ ಐಸ್ ಕ್ರೀಮ್ ಹಾಕ್ಕೊಡು, ಇದನ್ನು ಅವ್ರದ್ದು ಕಾಟ. ಮೊದಲು ಅವರಿಗೆ ಐಸ್ ಕ್ರೀಮ್ನ ಹಾಕಿ ಕೊಟ್ಬಿಡ್ತೀನಿ ರೀ. ಸೊ ಒಂದು ಬೌಲ್ ಒಳಗೆ ನೋಡ್ರಿ, ಈ ಥರ ಸರ್ವ್ ಮಾಡ್ಕೊಳೋದಕ್ಕಾತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರ್ತೈತೆ ರೀ. ಬೇಕಿದ್ರೆ ಒಂದು ಸಾರಿ ಟ್ರೈ ಮಾಡಿರಿ. ನೋಡಿರಿ, ಸ್ವಲ್ಪ ಹೊತ್ತು ಬಿಟ್ವಿ ಅಂತಂದ್ರೆ ಹಿಂಗೆ ಎಳಿ ಎಳಿಯಾಗಿ ಬರ್ತೈತೆ ರೀ ಐಸ್ ಕ್ರೀಮ್. ಈಗ ನಾನು ಕೂಡ ಸರ್ವ್ ಮಾಡ್ಕೊಳತ್ತೇನೆ ರೀ. ಸ್ವಲ್ಪ ಹೊತ್ತು ವೇಟ್ ಮಾಡಿ ನಾನೀಗ ಸರ್ವ್ ಮಾಡ್ಕೊಳತ್ತೇನೆ ರೀ. ಹಂಗೆ ನಿಮ್ಗೆ ಈ ರೆಸಿಪಿ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ ರೀ. ಒಂದು ವೇಳೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಈ ರೆಸಿಪಿ ಜೋಡಿ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೇನೆ ರೀ. ಸಿಗೋಣ
ಇನ್ನೊಂದು ರೆಸಿಪಿ ಜೋಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.